ಧಾರವಾಡ ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯ ಕೈಗಾರಿಕೋದ್ಯಮಿಗಳಿದ್ದಾರೆ. ಆದರೆ ಈ ಕೈಗಾರಿಕೋದ್ಯಮಿಗಳಿಗೆ ಒಂದು ಗೊಂದಲ ಸೃಷ್ಟಿ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಕೈಗಾರಿಕೋದ್ಯಮಿಗಳು ಟ್ಯಾಕ್ಸನ್ನು ಯಾರಿಗೆ ಅಂದರೆ KIADBಗೆ ಭರಿಸ್ಬೇಕಾ ಅಥವಾ ಪಾಲಿಕೆಗೆ ಟ್ಯಾಕ್ಸನ್ನು ಭರಿಸ್ಬೇಕಾ ಅಂತಕ್ಕಂಥ ಗೊಂದಲದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ನನ್ನ ಜೊತೆಗೆ ಅನೇಕ ಕೈಗಾರಿಕೋದ್ಯಮಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಏನು ಸಮಸ್ಯೆ ಆಗ್ತಾ ಇದೆ ಸರ್ ಕೈಗಾರಿಕೋದ್ಯಮಿಗಳಿಗೆ?
ಒಂದು ಕಡೆ ಸರ್ಕಾರ ರಾಜ್ಯದಲ್ಲಿ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾ ಇದೆ, ಇನ್ನೊಂದು ಕಡೆ ಸಣ್ಣ ಇಂಡಸ್ಟ್ರೀಸ್ಗೆ ಸಹಾಯ ಸಹಕಾರ ನೀಡಬೇಕಾಗ್ತದೆ. ಇವತ್ತು ನಮ್ಮ ಈ ಭಾಗದ ಉತ್ತರ ಕರ್ನಾಟಕದಲ್ಲಿ ಈ ಸ್ವತ್ತು ಬಗ್ಗೆ ಭಾಳ ದೊಡ್ಡ ಗೊಂದಲ ನಡೀತಾ ಇದೆ. ಈಗ ಇಯರ್ ಎಂಡ್ ಆದಮೇಲೆ ಮತ್ತೆ ಲೋನ್ ರಿನ್ಯೂವಲ್ ಮಾಡಬೇಕಾಗ್ತದೆ. ಅವಾಗ ಈ ಸ್ವತ್ತು ಬ್ಯಾಂಕ್ದವ್ರು ಕೇಳ್ತಾರೆ, ಈ ಸ್ವತ್ತು ಸಿಗ್ತಾ ಇಲ್ಲ. ಇದು ಯಾರು ಗಂಟಿ ಕಟ್ಟಬೇಕನ್ನುವಂಥ ಒಂದು ಏಕ ಪ್ರಶ್ನೆ ಆಗಿದೆ. ಆದ ಕಾರಣ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಮಂತ್ರಿಗಳಿಗೆ ವಿನಂತಿ ಮಾಡ್ತೇವೆ, ಇದರ ಬಗ್ಗೆ ನಿಖರವಾದ ಕ್ಲಿಯರಿಟಿ ಕೊಡ್ರಿ. ಈ ಸ್ವತ್ತು ಯಾಕೆ ಕೊಡ್ತಾ ಇಲ್ಲ? ಒಂದು ವೇಳೆ ಈ ಸ್ವತ್ತು ಕೊಡಲಿದ್ರೆ ಇಂಡಸ್ಟ್ರೀಸ್ ಪರಿಸ್ಥಿತಿ ಏನಾಗ್ತದೆ? ಆದ ಕಾರಣ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿವಿ, ಮುಖ್ಯಮಂತ್ರಿಗೆ ಭೇಟಿಯಾಗಿ ನಿಯೋಗದೊಂದಿಗೆ ಈ ಸ್ವತ್ತು ಬಗ್ಗೆ ನಿವಾರಣೆ ಮಾಡಿಕೊಟ್ಟು ಈ ಭಾಗದ ಇಂಡಸ್ಟ್ರೀಸ್ಗೆ ಅನುಕೂಲ ಮಾಡಿಕೊಡ್ಬೇಕು. ಸಾವಿರಾರು ಇಂಡಸ್ಟ್ರಿ ಮುಂದೆ ನೀವು ಲೋನ್ ರಿನ್ಯೂವಲ್ ಆಗಲಿಲ್ಲ, OD renewal ಆಗಲಿಲ್ಲ ಅಂದರೆ ಮುಂದೆ ಪರಿಸ್ಥಿತಿ ಏನು? ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅವ್ರು ಉಳಿದ್ರೆ ಮಾತ್ರ ಜನರಿಗೆ ಉದ್ಯೋಗ ಅವಕಾಶ ಸಿಗ್ತದೆ. ಆದ ಕಾರಣ ಸರ್ಕಾರ ತತ್ಕ್ಷಣ ಅನೇಕ ಭಾಗ್ಯ ನೀಡ್ತಾ ಇದೆ. ಅದರ ಜೊತೆಗೆ ವ್ಯಾಪಾರಸ್ಥರಿಗೆ, ಇಂಡಸ್ಟ್ರಿಯಲಿಸ್ಟ್ರಿಗೆ ನಾವು ಯಾವುದೇ ರಿಯಾಯಿತಿ ಕೇಳ್ತಾ ಇದ್ದಾರೆ, ಈ ಸ್ವತ್ತುಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಸರ್, ಈಗ ವಾಸ್ತವವಾಗಿ ಕೈಗಾರಿಕೋದ್ಯಮಿಗಳಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಸರ್?
ವಾಸ್ತವವಾಗಿ ಕೈಗಾರಿಕೋದ್ಯಮಿಗಳಿಗೆ ಫಸ್ಟ್ ಆಫ್ ಆಲ್ KSSIDC, KIADB ಇಂದ ಅವ್ರಿಗೆ ಕಾರ್ಪೊರೇಷನ್ದವ್ರಿಗೆ ಹ್ಯಾಂಡ್ ಓವರ್ ಆಗಿಲ್ಲ. ಆ ಹ್ಯಾಂಡ್ ಓವರ್ ಆಗಲಾರ್ದೇ ಇವ್ರು ಕಾರ್ಪೊರೇಷನ್ದವರು ಮೇಲಿಂದ ಮೇಲೆ ನೋಟಿಸ್ ಕೊಟ್ಟು ಅವ್ರಿಗೆ ಪ್ರೆಷರೈಸ್ ಮಾಡಿ ಕೆಲವೊಂದಿಷ್ಟು ಮಂದಿ ಕಡೆಯಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. But actually they are not suppose to collect the tax. Hand over ಆಗದೇ ಅವ್ರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ರೀಸೆಂಟಾಗಿ ಒಬ್ಬರು ಕೋರ್ಟ್ಗೆ ಹೋಗಿ ಫೈಟ್ ಮಾಡಿ ಅದು ಹ್ಯಾಂಡ್ ಓವರ್ ಆಗದ ಹೊರತು ನೀವು ಅದನ್ನು ಟ್ಯಾಕ್ಸ್ ಕಲೆಕ್ಟ್ ಮಾಡಬಾರ್ದು ಅಂಥೇಳಿ ಅಫೀಷಿಯಲಿ ಒಂದು ಕೋರ್ಟ್ ಆರ್ಡ್ರ್ ಆದಮೇಲೆ ಈಗ ಅವರು ಶಾಂತರಾಗಿದ್ದಾರೆ. ಇಲ್ಲಂದರೆ ಇಲ್ಲಿ ಹುಬ್ಳಿ ಧಾರವಾಡ ಕಾರ್ಪೊರೇಷನ್ದವರು ಎಲ್ಲರಿಗೂ ಟ್ಯಾಕ್ಸ್ ತುಂಬಲೇಬೇಕು ಅಂಥೇಳಿ ಕೇಳ್ತಾಯಿದ್ರು. ಇದೊಂದು ನಮ್ಗೆ ಪ್ರೆಷರ್ ಆದಂಗೆ ಆಗಿದೆ ಇಂಡಸ್ಟ್ರಿಲ್ದವ್ರು ಎಲ್ಲರಿಗೂ. ಮತ್ತು ಲೋನು ಈಗ ರಿನ್ಯೂವಲ್ ಆಗೋದಿಲ್ಲ. ಈಗ ಹೊಸ ವರ್ಷ ಸ್ಟಾರ್ಟ್ ಆಯಿತು, ಇನ್ನಿಂದ ಲೋನ್ ರಿನ್ಯೂ ಆಗ್ಬೇಕು, ಆಗ್ತಾಯಿಲ್ಲ. ಅದಕ್ಕೆ ಕಾರ್ಪೊರೇಷನ್ ಟ್ರಾನ್ಸ್ಫರ್ ಆದ್ರೆ ಮಾತ್ರ ಈ ಸ್ವತ್ತು ಸಿಗ್ತದೆ ನಮ್ಗೆ. ಟ್ರಾನ್ಸ್ಫರ್ ಆಗದ ಹೊರತು ಈ ಸ್ವತ್ತು ಸಿಗೋದಿಲ್ಲ. ಮತ್ತು ಇಲ್ಲಿ ಇರೋವಂಥ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಸು 90%ಕ್ಕೆ ಈ ಸ್ವತ್ತು ಸಿಗ್ತಾಯಿಲ್ಲ. ಆದರೆ ಇದನ್ನೊಂದು ಬೇಗ ಮಾಡಿಕೊಡ್ಬೇಕಂತ, ಪರಿಹರಿಸ್ಬೇಕಂತ ಕೇಳ್ಕೊತೀನಿ.
ಸರ್, ಈಗ ಪ್ರಮುಖವಾಗಿ ಧಾರವಾಡ ಜಿಲ್ಲೆಯಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಕೈಗಾರಿಕೋದ್ಯಮಿಗಳಿದ್ದಾರೆ? ವಾಸ್ತವವಾಗಿ ನೋಡೋದಾದರೆ ಈ ಸ್ವತ್ತು ಸಮಸ್ಯೆ ಇರ್ಬೋದು, ಅದೇ ರೀತಿ ಟ್ಯಾಕ್ಸ್ ವಿಚಾರದಲ್ಲಿ ಯಾವ ರೀತಿ ಗೊಂದಲ ಆಗ್ತಾ ಇದೆ ಸರ್?
ಈಗ ನಾವು ಈ ಸುತ್ತದ ಪ್ರಾಬ್ಲಮ್ ಬಂದಿರೋದು ಓನ್ಲಿ ಇಂಡಸ್ಟ್ರಿ ಎಸ್ಟೇಟ್ನಲ್ಲಿ. ಯಾಕಂದರೆ ಇಂಡಸ್ಟ್ರಿ ಎಸ್ಟೇಟ್ ಏನಿದೆ KIADBಯಿಂದ ಅಲಾಟ್ ಆಗಿರ್ತಾವೆ, ಅದು ಡೆವಲಪ್ಮೆಂಟ್ ಮಾಡಿ ನಮ್ಗೆ ಅಲಾಟ್ ಮಾಡಿರ್ತಾರೆ. ಅದು ಟ್ರಾನ್ಸ್ಫರ್ ಆಗಿಲ್ಲ ಅಂಥೇಳಿ ಈ ಸುತ್ತದು ಪ್ರಾಬ್ಲಮ್ ಬರ್ತಲ್ಲ. ಅಂದಾಜು ಮೇಲೆ ಹುಬ್ಳಿ, ಧಾರವಾಡ ಇದೆಲ್ಲ ಕೂಡ ಒಂದು 5,000 ಇಂಡಸ್ಟ್ರೀಸ್ ಇದಾವೆ. ಎಲ್ಲ ಅಂದರೆ ಬೇಲೂರು ಇಂಡಸ್ಟ್ರಿಯಲ್ ಎಸ್ಟೇಟ್ ಇರ್ಬೋದು, ಗಾಮನಗಟ್ಟಿ, ತಾರಿಯಾಳು, ಲಕ್ಕಂನಹಳ್ಳಿ, ಗೋಕುಲ್ ರೋಡ್.
Gamanagatti, Tarihal.
ಗೋಕುಲ್ ರೋಡ್ನಲ್ಲಿ ಓನ್ಲಿ ಫಸ್ಟ್ ಫೇಸ್ ಅಷ್ಟೇ ಹ್ಯಾಂಡ್ ಓವರ್ ಆಗಿದೆ, second third phase hand over ಆಗಿಲ್ಲ ಕಾರ್ಪೊರೇಷನ್ಗೆ. ಬಟ್ ಈಗ ನಾವು KIADBದವರು ನಮಗೆ ಇದನ್ನು ಟ್ಯಾಕ್ಸ್ ಆ್ಯನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ ಅಂತ ಅಂತಾರೆ. ಕಾರ್ಪೊರೇಷನ್ನವರು ಈಗ ಅದು ನಮ್ಮ ಕಲ್ಲಿಗೆ ಹೇಳ್ದಂಗೆ ಅದು ಹೈಕೋರ್ಟ್ ಆರ್ಡರ್ ಬಂದಾಗಿಂದ ಸ್ಟಾಪ್ ಮಾಡಿದ್ದಾರೆ ಪ್ರೆಷರ್ ಹಾಕೋದು. ಬಟ್ ಈಗ ಲೋನ್ಸಿಗೆ ವಿತೌಟ್ ಈ ಸುತ್ತು ಬ್ಯಾಂಕ್ಸ್ನವ್ರು ಡಿಸ್ಪರ್ಸ್ ಮಾಡ್ತಾ ಇಲ್ಲ. ಎಲ್ಲ ಹಿಂಗೆ ತೊಂದರೆ ಆಗಿ ಬೇಸಿಕ್ ಬಿಸ್ನೆಸ್ ಮಾಡೋಕ್ಕೆ ಏನು is of doing business ಅಂತಾರಲ್ಲ, ಅಲ್ಲಿ ಸ್ವಲ್ಪ ತೊಂದರೆ ಆಗಿದೆ. ಇದೊಂದು ಬೇಸಿಕ್ ಅಟ್ಲೀಸ್ಟ್ ಈ ಸುತ್ತನ್ನ KIADB ಕೊಟ್ಬಿಟ್ರೆ ಅಟ್ಲೀಸ್ಟ್ ಅವ್ರು ಹೆಂಗಿದ್ರು ನಮ್ಗೆ ಅಲೋಕೇಶನ್ ಮಾಡಿರ್ತಾರೆ, ಲ್ಯಾಂಡು, ಇಂಡಸ್ಟ್ರಿ ಎಲ್ಲ ಪರ್ಮಿಷನ್ ಅವ್ರ ಕಡೆ ತೊಗೊಂಡಿರ್ತೀವಿ ನಾವು, ಬಿಲ್ಡಿಂಗ್ ಪರ್ಮಿಷನ್ ಎಲ್ಲ. ಸೊ ಅವ್ರು ನಮಗೆ ಕೊಟ್ಬಿಟ್ರೆ ಅಂದ್ರೆ ನಾವು ಈ ಸುತ್ತಿಂದ ಬ್ಯಾಂಕ್ ಲೋನ್ಸ್ ಎಲ್ಲ ತೊಗೋಬೋದು.
ಸರ್, ಈಗ ಗಮನಿಸೋದಾದರೆ ಬೇರೆ ಬೇರೆ ಭಾಗಗಳಿಂದ ಧಾರವಾಡ ಜಿಲ್ಲೆಗೆ ಸಾಕಷ್ಟು ಇಂಡಸ್ಟ್ರಿಯಲ್ಗಳು ಬರುವಂಥ ಸಾಧ್ಯತೆಗಳಿತ್ತು. ಅವೆಲ್ಲ ಹಿಂದೇಟಾಗ್ತಾ ಇದ್ದಾರೆ. ಅಂದರೆ ಈ ಭಾಗಕ್ಕೆ, ಧಾರವಾಡ ಭಾಗಕ್ಕೆ ಇಲ್ಲಿ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಈ ಒಂದು ಈ ಸ್ವತ್ತು ಸಮಸ್ಯೆ ಇರ್ಬೋದು, ಅದೇ ರೀತಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸದೇ ಇರೋದೇ ಇದಕ್ಕೆ ಕಾರಣ ಅಂತೀರಾ?
ಅಲ್ಲ, ಈ ಸುತ್ತು ಇದು ಓನ್ಲಿ ಹುಬ್ಳಿ ಧಾರವಾಡಗೆ ಸೀಮಿತ ಇಲ್ಲ. ಎಂಟೈರ್ ಕರ್ನಾಟಕ KIADB industrial estate ಎಲ್ಲ ಎಲ್ಲಿ ಹ್ಯಾಂಡ್ ಓವರ್ ಆಗಿಲ್ಲಲ್ಲ ಅಲ್ಲೆಲ್ಲ ಮೋಸ್ಟ್ ಆಫ್ the industrial ಎಸ್ಟೇಟ್ನಾಗ problem ಇದಾವೆ. ಧಾರವಾಡ ಅಂತಂದರೆ ಅದು ಎಲ್ಲ ಏನೇ ಬಂದ್ರೂ ಬೆಂಗಳೂರು ಹೋಗ್ತಾ ಇದೆ. ಅದೇ ಒಂದು ಅಂದರೆ ನಮ್ಮ ಪ್ರಕಾರ ಯಾರು ಇಲ್ಲಿ ಬರ್ತಾ ಇಲ್ಲ.
ಯಾರು ಮುಂದೆ ಬರ್ತಾ ಇಲ್ಲ.
ಮೇನ್ ನೀವು ಹೇಳ್ದಂಗೆ ಮೂಲಭೂತ ಹಕ್ಕಿರ್ಬೋದು, ರೋಡ್ಸ್ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಅದಕ್ಕೇನಾದರೂ ಇದು ಆಗ್ತಾ ಇದೆ. ಅದು ಬಿಟ್ಟರೆ ಈ ಸುತ್ತದಂತೂ ಎಂಟೈರ್ ಕರ್ನಾಟಕ ಪ್ರಾಬ್ಲಮ್ ಐತೆ.
ಸರ್, ಈ ವಿಚಾರವಾಗಿ ತಮ್ಮ ನಿಯೋಗ ಯಾವಾಗ ಸರ್ಕಾರದ ಕದ ತಟ್ಟುತ್ತೆ, ಮುಖ್ಯಮಂತ್ರಿಗಳಿಗೆ ಯಾವಾಗ ಭೇಟಿ ಆಗ್ತೀರಿ?
Sir, as early as possible, ನಾವು we are meeting the industry in-charge, district in-charge minister Mr. Lad also we are meeting. ಅವ್ರ ಕಡೆ ಹೆಲ್ಪ್ ತಗೊಂಡು ನಾವು CMಗೆ ಅಪಾಯಿಂಟ್ಮೆಂಟ್ ತಗೊಳ್ತೀನಿ ಸರ್. ಬೇಕಷ್ಟು ಜಲ್ದಿ ಆಗತ್ತೆ. We are trying to meet him as early as possible. ಯಾಕೆಂದರೆ ಅದು ಈ ಸತ್ತು ಪ್ರಾಬ್ಲಮ್ ಭಾಳ ಆಗ್ತದೆ. ಯಾಕೆಂದರೆ ಹೊಸ ವರ್ಷ ಚಾಲು ಆಗ್ಯಾವ ಮತ್ತು ಎಲ್ಲ ಲೋನ್ಸ್ ರಿನ್ಯೂವಲ್ ಎಲ್ಲ ಸ್ಟಾಪ್ ಆಗ್ತಾವೆ. ಅಂದರೆ ನಮ್ಮ ಇಂಡಸ್ಟ್ರಿ ಸ್ಟಾಪ್ ಆಗಿಬಿಡ್ತದೆ, ಯಾಕಂದರೆ ಲೋನ್ ರಿನ್ಯೂ ಮಾಡೋದಿಲ್ಲ. ಅದರ್ವೈಸ್ ಗೌರ್ಮೆಂಟ್ ಏನು ಮಾಡ್ಬೇಕಂದ್ರೆ ಈ ಸತ್ತುದು ಪ್ರಕ್ರಿಯೆ ಸ್ವಲ್ಪ ಡಿಫರ್ ಮಾಡಬೇಕು. ಅಂದರೆ ಆಮೇಲೆ 6 ಮಂತ್ಸ್ ಆದಮೇಲೆ ಅಥವಾ 1 ಇಯರ್ ಆದಮೇಲೆ. ಯಾಕಂದರೆ ಈಗ ಪ್ರಾಪರ್ಟಿದು ಓನರ್ಶಿಪ್ ಈ ಸತ್ತು ಡಿಸೈಡ್ ಮಾಡ್ತದೆ. ಈ ಸತ್ತು ಕಂಪಲ್ಸರಿ ಮಾಡಿಬಿಟ್ಟಾರೆ. ಮೊದಲೇ ಆಗಿ ಇರಲಿಲ್ಲ. ಲಾಸ್ಟ್ ಇಯರ್ ತನಕ ಈ ಸತ್ತು ಕಂಪಲ್ಸರಿ ಇರಲಿಲ್ಲ. ಈ ಸತ್ತು ಏನಿದೆ ನಮ್ಗೆ ಗೊತ್ತಿರಲಿಲ್ಲ. ಈಗೆಲ್ಲ ಹೊಸ ರೂಲ್ಸ್ ತಂದಾರ ಅವರು. ಈ ಸತ್ತು ನಾವು ಈ ಖಾತಾ ಮಾಡಬೇಕು. ಬಟ್ ಅದರ ಜೊತೆಗೆ ನಮ್ಮ ಇಂಡಸ್ಟ್ರಿಗೆ ಏನು ಪ್ರಾಬ್ಲಮ್ ಆಗ್ತಾವೋ ಅದನ್ನು ನೋಡಲಿಲ್ಲ. ಏನು ಕಾನ್ಸಿಕ್ವೆನ್ಸಸ್ ಆಗ್ತಾವೋ ಈಗ ಆರ್ಡರದ್ದು ಅದನ್ನು ನೋಡಲಿಲ್ಲ ಅವರು. ಅದಕ್ಕೋಸ್ಕರ they have to take this into consideration and ಬೇಕಷ್ಟು ಆ್ಯಸ್ ಅರ್ಲಿ ಆಸ್ ಪಾಸಿಬಲ್ ಇದು ಸಾಲ್ವ್ ಮಾಡಬೇಕು.
ಇದಿಷ್ಟು ಧಾರವಾಡ ಜಿಲ್ಲೆಯ ಕೈಗಾರಿಕೋದ್ಯಮಿಗಳ ಮಾತುಗಳು. ಒಂದ್ ಕಡೆ ಈ ವಾಸ್ತವದ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಈ ಭಾಗದಲ್ಲಿ ಸಾಕಷ್ಟು ಇಂಡಸ್ಟ್ರಿಯಲ್ ಎಸ್ಟೇಟ್ಗಳು ಅಂದರೆ ಈ ಭಾಗಕ್ಕೆ ಬರಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಈ ಸ್ವತ್ತು. ಅದೇ ರೀತಿ ಈ ರೀತಿ ಏನು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸದೇ ಇರೋದು ಪ್ರಮುಖ ಕಾರಣ ಎನ್ನಲಾಗ್ತಾ ಇದೆ. ಹೀಗಾಗಿ ಕೂಡಲೇ ಸರ್ಕಾರದ ಗಮನವನ್ನು ನಾವು ಹರಿಸ್ತೀವಿ. ಸರ್ಕಾರದ ಗಮನಕ್ಕೆ ಈ ವಿಷಯವನ್ನು ತರುವಂಥ ನಿಟ್ಟಿನಲ್ಲಿ ಒಂದು ನಿಯೋಗ ಸರ್ಕಾರದ ಕದ ತಟ್ಟಲಿದೆ. ಒಂದು ವೇಳೆ ಸರ್ಕಾರ ಸ್ಪಂದನೆ ನೀಡದೆ ಹೋದಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, Republic Kannada, ಹುಬ್ಬಳ್ಳಿ. ಧಾರವಾಡ ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯ ಕೈಗಾರಿಕೋದ್ಯಮಿಗಳಿದ್ದಾರೆ. ಆದರೆ ಈ ಕೈಗಾರಿಕೋದ್ಯಮಿಗಳಿಗೆ ಒಂದು ಗೊಂದಲ ಸೃಷ್ಟಿ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಕೈಗಾರಿಕೋದ್ಯಮಿಗಳು ಟ್ಯಾಕ್ಸನ್ನು ಯಾರಿಗೆ ಅಂದರೆ KIADBಗೆ ಭರಿಸ್ಬೇಕಾ ಅಥವಾ ಪಾಲಿಕೆಗೆ ಟ್ಯಾಕ್ಸನ್ನು ಭರಿಸ್ಬೇಕಾ ಅಂತಕ್ಕಂಥ ಗೊಂದಲದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ನನ್ನ ಜೊತೆಗೆ ಅನೇಕ ಕೈಗಾರಿಕೋದ್ಯಮಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಏನು ಸಮಸ್ಯೆ ಆಗ್ತಾ ಇದೆ ಸರ್ ಕೈಗಾರಿಕೋದ್ಯಮಿಗಳಿಗೆ?
ಒಂದು ಕಡೆ ಸರ್ಕಾರ ರಾಜ್ಯದಲ್ಲಿ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾ ಇದೆ, ಇನ್ನೊಂದು ಕಡೆ ಸಣ್ಣ ಇಂಡಸ್ಟ್ರೀಸ್ಗೆ ಸಹಾಯ ಸಹಕಾರ ನೀಡಬೇಕಾಗ್ತದೆ. ಇವತ್ತು ನಮ್ಮ ಈ ಭಾಗದ ಉತ್ತರ ಕರ್ನಾಟಕದಲ್ಲಿ ಈ ಸ್ವತ್ತು ಬಗ್ಗೆ ಭಾಳ ದೊಡ್ಡ ಗೊಂದಲ ನಡೀತಾ ಇದೆ. ಈಗ ಇಯರ್ ಎಂಡ್ ಆದಮೇಲೆ ಮತ್ತೆ ಲೋನ್ ರಿನ್ಯೂವಲ್ ಮಾಡಬೇಕಾಗ್ತದೆ. ಅವಾಗ ಈ ಸ್ವತ್ತು ಬ್ಯಾಂಕ್ದವ್ರು ಕೇಳ್ತಾರೆ, ಈ ಸ್ವತ್ತು ಸಿಗ್ತಾ ಇಲ್ಲ. ಇದು ಯಾರು ಗಂಟೆ ಕಟ್ಟಬೇಕನ್ನುವಂಥ ಒಂದು ಏಕ ಪ್ರಶ್ನೆ ಆಗಿದೆ. ಆದ ಕಾರಣ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಮಂತ್ರಿಗಳಿಗೆ ವಿನಂತಿ ಮಾಡ್ತೇವೆ, ಇದರ ಬಗ್ಗೆ ನಿಖರವಾದ ಕ್ಲಿಯರಿಟಿ ಕೊಡ್ರಿ. ಈ ಸ್ವತ್ತು ಯಾಕೆ ಕೊಡ್ತಾ ಇಲ್ಲ? ಒಂದು ವೇಳೆ ಈ ಸ್ವತ್ತು ಕೊಡಲಿದ್ರೆ ಇಂಡಸ್ಟ್ರೀಸ್ ಪರಿಸ್ಥಿತಿ ಏನಾಗ್ತದೆ? ಆದ ಕಾರಣ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿವಿ, ಮುಖ್ಯಮಂತ್ರಿಗೆ ಭೇಟಿಯಾಗಿ ನಿಯೋಗದೊಂದಿಗೆ ಈ ಸ್ವತ್ತು ಬಗ್ಗೆ ನಿವಾರಣೆ ಮಾಡಿಕೊಟ್ಟು ಈ ಭಾಗದ ಇಂಡಸ್ಟ್ರೀಸ್ಗೆ ಅನುಕೂಲ ಮಾಡಿಕೊಡ್ಬೇಕು. ಸಾವಿರಾರು ಇಂಡಸ್ಟ್ರಿ ಮುಂದೆ ನೀವು ಲೋನ್ ರಿನ್ಯೂವಲ್ ಆಗಲಿಲ್ಲ, OD renewal ಆಗಲಿಲ್ಲ ಅಂದರೆ ಮುಂದೆ ಪರಿಸ್ಥಿತಿ ಏನು? ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅವ್ರು ಉಳಿದ್ರೆ ಮಾತ್ರ ಜನರಿಗೆ ಉದ್ಯೋಗ ಅವಕಾಶ ಸಿಗ್ತದೆ. ಆದ ಕಾರಣ ಸರ್ಕಾರ ತತ್ಕ್ಷಣ ಅನೇಕ ಭಾಗ್ಯ ನೀಡ್ತಾ ಇದೆ. ಅದರ ಜೊತೆಗೆ ವ್ಯಾಪಾರಸ್ಥರಿಗೆ, ಇಂಡಸ್ಟ್ರಿಯಲಿಸ್ಟ್ರಿಗೆ ನಾವು ಯಾವುದೇ ರಿಯಾಯಿತಿ ಕೇಳ್ತಾ ಇದ್ದಾರೆ, ಈ ಸ್ವತ್ತುಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಸರ್, ಈಗ ವಾಸ್ತವವಾಗಿ ಕೈಗಾರಿಕೋದ್ಯಮಿಗಳಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಸರ್?
ವಾಸ್ತವವಾಗಿ ಕೈಗಾರಿಕೋದ್ಯಮಿಗಳಿಗೆ ಫಸ್ಟ್ ಆಫ್ ಆಲ್ KSSIDC, KIADB ಇಂದ ಅವ್ರಿಗೆ ಕಾರ್ಪೊರೇಷನ್ದವ್ರಿಗೆ ಹ್ಯಾಂಡ್ ಓವರ್ ಆಗಿಲ್ಲ. ಆ ಹ್ಯಾಂಡ್ ಓವರ್ ಆಗಲಾರ್ದೇ ಇವ್ರು ಕಾರ್ಪೊರೇಷನ್ದವರು ಮೇಲಿಂದ ಮೇಲೆ ನೋಟಿಸ್ ಕೊಟ್ಟು ಅವ್ರಿಗೆ ಪ್ರೆಷರೈಸ್ ಮಾಡಿ ಕೆಲವೊಂದಿಷ್ಟು ಮಂದಿ ಕಡೆಯಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. But actually they are not suppose to collect the tax. Hand over ಆಗದೇ ಅವ್ರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ರೀಸೆಂಟಾಗಿ ಒಬ್ಬರು ಕೋರ್ಟ್ಗೆ ಹೋಗಿ ಫೈಟ್ ಮಾಡಿ ಅದು ಹ್ಯಾಂಡ್ ಓವರ್ ಆಗದ ಹೊರತು ನೀವು ಅದನ್ನು ಟ್ಯಾಕ್ಸ್ ಕಲೆಕ್ಟ್ ಮಾಡಬಾರ್ದು ಅಂಥೇಳಿ ಅಫಿಷಿಯಲಿ ಒಂದು ಕೋರ್ಟ್ ಆರ್ಡ್ರ್ ಆದಮೇಲೆ ಈಗ ಅವರು ಶಾಂತರಾಗಿದ್ದಾರೆ. ಇಲ್ಲಾಂದರೆ ಇಲ್ಲಿ ಹುಬ್ಳಿ ಧಾರವಾಡ ಕಾರ್ಪೊರೇಷನ್ದವರು ಎಲ್ಲರಿಗೂ ಟ್ಯಾಕ್ಸ್ ತುಂಬಲೇಬೇಕು ಅಂಥೇಳಿ ಕೇಳ್ತಾಯಿದ್ರು.
ಇದೊಂದು ನಮ್ಗೆ ಪ್ರೆಷರ್ ಆದಂಗೆ ಆಗಿದೆ ಇಂಡಸ್ಟ್ರಿಲ್ದವ್ರು ಎಲ್ಲರಿಗೂ. ಮತ್ತು ಲೋನು ಈಗ ರಿನ್ಯೂವಲ್ ಆಗೋದಿಲ್ಲ. ಈಗ ಹೊಸ ವರ್ಷ ಸ್ಟಾರ್ಟ್ ಆಯಿತು, ಇನ್ನಿಂದ ಲೋನ್ ರಿನ್ಯೂ ಆಗ್ಬೇಕು, ಆಗ್ತಾಯಿಲ್ಲ. ಅದಕ್ಕೆ ಕಾರ್ಪೊರೇಷನ್ ಟ್ರಾನ್ಸ್ಫರ್ ಆದ್ರೆ ಮಾತ್ರ ಈ ಸ್ವತ್ತು ಸಿಗ್ತದೆ ನಮ್ಗೆ. ಟ್ರಾನ್ಸ್ಫರ್ ಆಗದ ಹೊರತು ಈ ಸ್ವತ್ತು ಸಿಗೋದಿಲ್ಲ. ಮತ್ತು ಇಲ್ಲಿ ಇರೋವಂಥ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಸು 90%ಕ್ಕೆ ಈ ಸ್ವತ್ತು ಸಿಗ್ತಾಯಿಲ್ಲ. ಆದರೆ ಇನ್ನೊಂದು ಬೇಗ ಮಾಡಿಕೊಡ್ಬೇಕಂತ, ಪರಿಹರಿಸ್ಬೇಕಂತ ಕೇಳ್ಕೊತೀನಿ.
ಸರ್, ಈಗ ಪ್ರಮುಖವಾಗಿ ಧಾರವಾಡ ಜಿಲ್ಲೆಯಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಕೈಗಾರಿಕೋದ್ಯಮಿಗಳಿದ್ದಾರೆ? ವಾಸ್ತವವಾಗಿ ನೋಡೋದಾದ್ರೆ ಈ ಸ್ವತ್ತು ಸಮಸ್ಯೆ ಇರ್ಬೋದು, ಅದೇ ರೀತಿ ಟ್ಯಾಕ್ಸ್ ವಿಚಾರದಲ್ಲಿ ಯಾವ ರೀತಿ ಗೊಂದಲ ಆಗ್ತದೆ ಸರ್?
ಈಗ ನಾವು ಈ ಸುತ್ತದ ಪ್ರಾಬ್ಲಮ್ ಬಂದಿರೋದು ಓನ್ಲಿ ಇಂಡಸ್ಟ್ರಿ ಎಸ್ಟೇಟ್ನಲ್ಲಿ. ಯಾಕಂದರೆ ಇಂಡಸ್ಟ್ರಿ ಎಸ್ಟೇಟ್ ಏನಿದೆ, KIDBಯಿಂದ ಅಲಾಟ್ ಆಗಿರ್ತಾವೆ, ಅದು ಡೆವಲಪ್ಮೆಂಟ್ ಮಾಡಿ ನಮ್ಗೆ ಅಲಾಟ್ ಮಾಡಿರ್ತಾರೆ.
ಡೆವಲಪ್ಮೆಂಟ್
ಅದು ಟ್ರಾನ್ಸ್ಫರ್ ಆಗಿಲ್ಲ ಅಂಥೇಳಿ ಈ ಸುತ್ತದು ಪ್ರಾಬ್ಲಮ್ ಬರ್ತಲ್ಲ. ಅಂದಾಜು ಮೇಲೆ ಹುಬ್ಳಿ, ಧಾರವಾಡ ಇದೆಲ್ಲ ಕೂಡ ಒಂದು 5,000 ಇಂಡಸ್ಟ್ರೀಸ್ ಇದ್ದಾವೆ. ಎಲ್ಲ ಅಂದರೆ ಬೇಲೂರು ಇಂಡಸ್ಟ್ರಿ ಎಸ್ಟೇಟ್ ಇರ್ಬೋದು, ಗಾಮನಗಟ್ಟಿ, ತಾರಿಯಾಳು, ಲಕ್ಕಂನಹಳ್ಳಿ, ಗೋಕುಲ್ ರೋಡ್.
Gamanagatti, Tarihal.
ಗೋಕುಲ್ ರೋಡ್ನಲ್ಲಿ ಓನ್ಲಿ ಫಸ್ಟ್ ಫೇಸ್ ಅಷ್ಟೇ ಹ್ಯಾಂಡ್ ಓವರ್ ಆಗಿದೆ, second third phase hand over ಆಗಿಲ್ಲ ಕಾರ್ಪೊರೇಷನ್ಗೆ. ಬಟ್ ಈಗ ನಾವು KIDBದವರು ನಮಗೆ ಇದನ್ನು ಟ್ಯಾಕ್ಸ್ ಆ್ಯನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ ಅಂತ ಅಂತಾರೆ. ಕಾರ್ಪೊರೇಷನ್ನವರು ಈಗ ಅದು ನಮ್ಮ ಕಲ್ಲಿಗೆ ಹೇಳ್ದಂಗೆ ಅದು ಹೈಕೋರ್ಟ್ ಆರ್ಡರ್ ಬಂದಾಗಿಂದ ಸ್ಟಾಪ್ ಮಾಡಿದ್ದಾರೆ ಪ್ರೆಷರ್ ಹಾಕೋದು. ಬಟ್ ಈಗ ಲೋನ್ಸಿಗೆ ವಿತೌಟ್ ಈ ಸುತ್ತು ಬ್ಯಾಂಕ್ಸ್ನವ್ರು ಡಿಸ್ಪರ್ಸ್ ಮಾಡ್ತಾ ಇಲ್ಲ. ಎಲ್ಲ ಹಿಂಗೆ ತೊಂದರೆ ಆಗಿ ಬೇಸಿಕ್ ಬಿಸ್ನೆಸ್ ಮಾಡೋಕ್ಕೆ ಏನು is of doing business ಅಂತಾರಲ್ಲ, ಅಲ್ಲಿ ಸ್ವಲ್ಪ ತೊಂದರೆ ಆಗಿದೆ. ಇದೊಂದು ಬೇಸಿಕ್ ಅಟ್ಲೀಸ್ಟ್ ಈ ಸುತ್ತನ್ನ KIDB ಕೊಟ್ಬಿಟ್ರೆ ಅಟ್ಲೀಸ್ಟ್ ಅವ್ರು ಹೆಂಗಿದ್ರು ನಮ್ಗೆ ಅಲೋಕೇಶನ್ ಮಾಡಿರ್ತಾರೆ, ಲ್ಯಾಂಡು, ಇಂಡಸ್ಟ್ರಿ ಎಲ್ಲ ಪರ್ಮಿಷನ್ ಅವ್ರ ಕಡೆ ತೊಗೊಂಡಿರ್ತೀವಿ ನಾವು, ಬಿಲ್ಡಿಂಗ್ ಪರ್ಮಿಷನ್ ಎಲ್ಲ. ಸೊ ಅವ್ರು ನಮಗೆ ಕೊಟ್ಬಿಟ್ರೆ ಅಂದ್ರೆ ನಾವು ಈ ಸುತ್ತಿಂದ ಬ್ಯಾಂಕ್ ಲೋನ್ಸ್ ಎಲ್ಲ ತೊಗೋಬೋದು.
ಸರ್, ಈಗ ಗಮನಿಸೋದಾದ್ರೆ ಬೇರೆ ಬೇರೆ ಭಾಗಗಳಿಂದ ಧಾರವಾಡ ಜಿಲ್ಲೆಗೆ ಸಾಕಷ್ಟು ಇಂಡಸ್ಟ್ರಿಯಲ್ಗಳು ಬರುವಂಥ ಸಾಧ್ಯತೆಗಳಿತ್ತು. ಅವೆಲ್ಲ ಹಿಂದೇಟಾಗ್ತಾ ಇದ್ದಾರೆ. ಅಂದರೆ ಈ ಭಾಗಕ್ಕೆ, ಧಾರವಾಡ ಭಾಗಕ್ಕೆ ಇಲ್ಲಿ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಈ ಒಂದು ಈ ಸ್ವತ್ತು ಸಮಸ್ಯೆ ಇರ್ಬೋದು, ಅದೇ ರೀತಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸದೇ ಇರೋದೇ ಇದಕ್ಕೆ ಕಾರಣ ಅಂತೀರಾ?
ಅಲ್ಲ, ಈ ಸುತ್ತು ಇದು ಓನ್ಲಿ ಹುಬ್ಳಿ ಧಾರವಾಡಗೆ ಸೀಮಿತ ಇಲ್ಲ, ಎಂಟೈರ್ ಕರ್ನಾಟಕ KIDB industry estate ಎಲ್ಲ ಎಲ್ಲಿ ಹ್ಯಾಂಡ್ ಓವರ್ ಆಗಿಲ್ಲಲ್ಲ ಅಲ್ಲೆಲ್ಲ ಮೋಸ್ಟ್ ಆಫ್ the industry ಎಸ್ಟೇಟ್ನಾಗ problem ಇದಾವೆ. ಧಾರವಾಡ ಅಂತಂದರೆ ಅದು ಎಲ್ಲ ಏನೇ ಬಂದ್ರೂ ಬೆಂಗಳೂರು ಹೋಗ್ತಾ ಇದೆ. ಅದೇ ಒಂದು ಅಂದರೆ ನಮ್ಮ ಪ್ರಕಾರ ಯಾರು ಇಲ್ಲಿ ಬರ್ತಾ ಇಲ್ಲ. ಮೇನ್ ನೀವು ಹೇಳ್ದಂಗೆ ಮೂಲಭೂತ ಹಕ್ಕಿರ್ಬೋದು, ರೋಡ್ಸ್ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಅದಕ್ಕೇನಾದರೂ ಇದು ಆಗ್ತಾ ಇದೆ. ಅದು ಬಿಟ್ಟರೆ ಈ ಸುತ್ತದಂತೂ ಎಂಟೈರ್ ಕರ್ನಾಟಕ ಪ್ರಾಬ್ಲಮ್ ಐತೆ.
ಸರ್, ಈ ವಿಚಾರವಾಗಿ ತಮ್ಮ ನಿಯೋಗ ಯಾವಾಗ ಸರ್ಕಾರದ ಕದ ತಟ್ಟುತ್ತೆ, ಮುಖ್ಯಮಂತ್ರಿಗಳಿಗೆ ಯಾವಾಗ ಭೇಟಿ ಆಗ್ತೀರಿ?
Sir, as early as possible ನಾವು we are meeting the industry incharge, district incharge minister Mister Lad also we are meeting. ಅವ್ರ ಕಡೆ ಹೆಲ್ಪ್ ತಗೊಂಡು ನಾವು CMಗೆ ಅಪಾಯಿಂಟ್ಮೆಂಟ್ ತಗೊಳ್ತೀನಿ ಸರ್. ಬೇಕಷ್ಟು ಜಲ್ದಿ ಆಗುತ್ತೆ. We are trying to meet him as early as possible. ಯಾಕೆಂದರೆ ಅದು ಈ ಸತ್ತು ಪ್ರಾಬ್ಲಮ್ ಭಾಳ ಆಗ್ತದೆ. ಯಾಕೆಂದರೆ ಹೊಸ ವರ್ಷ ಚಾಲು ಆಗ್ಯಾವ ಮತ್ತು ಎಲ್ಲ ಲೋನ್ಸ್ ರಿನ್ಯೂವಲ್ ಎಲ್ಲ ಸ್ಟಾಪ್ ಆಗ್ತಾವೆ. ಅಂದರೆ ನಮ್ಮ ಇಂಡಸ್ಟ್ರಿ ಸ್ಟಾಪ್ ಆಗಿಬಿಡ್ತದೆ, ಯಾಕಂದರೆ ಲೋನ್ ರಿನ್ಯೂ ಮಾಡೋದಿಲ್ಲ. ಅದರ್ವೈಸ್ ಗೌರ್ಮೆಂಟ್ ಏನು ಮಾಡ್ಬೇಕಂದ್ರೆ ಈ ಸತ್ತುದು ಪ್ರಕ್ರಿಯೆ ಸ್ವಲ್ಪ ಡಿಫರ್ ಮಾಡಬೇಕು. ಅಂದರೆ ಆಮೇಲೆ 6 ಮಂತ್ಸ್ ಆದಮೇಲೆ ಅಥವಾ 1 ಇಯರ್ ಆದಮೇಲೆ. ಯಾಕಂದರೆ ಈಗ ಪ್ರಾಪರ್ಟಿದು ಓನರ್ಶಿಪ್ ಈ ಸತ್ತು ಡಿಸೈಡ್ ಮಾಡ್ತದೆ. ಈ ಸತ್ತು ಕಂಪಲ್ಸರಿ ಮಾಡಿಬಿಟ್ಟಾರೆ. ಮೊದಲೇ ಆಗಿ ಇರಲಿಲ್ಲ. ಲಾಸ್ಟ್ ಇಯರ್ ತನಕ ಈ ಸತ್ತು ಕಂಪಲ್ಸರಿ ಇರಲಿಲ್ಲ. ಈ ಸತ್ತು ಏನಿದೆ ನಮ್ಗೆ ಗೊತ್ತಿರಲಿಲ್ಲ. ಈಗೆಲ್ಲ ಹೊಸ ರೂಲ್ಸ್ ತಂದಾರ ಅವರು. ಈ ಸತ್ತು ನಾವು ಈ ಖಾತಾ ಮಾಡಬೇಕು. ಬಟ್ ಅದರ ಜೊತೆಗೆ ನಮ್ಮ ಇಂಡಸ್ಟ್ರಿಗೆ ಏನು ಪ್ರಾಬ್ಲಮ್ ಆಗ್ತಾವೋ ಅದನ್ನು ನೋಡಲಿಲ್ಲ. ಏನು ಕಾನ್ಸಿಕ್ವೆನ್ಸಸ್ ಆಗ್ತಾವೋ ಈಗ ಆರ್ಡರ್ದು ಅದನ್ನು ನೋಡಲಿಲ್ಲ ಅವರು. ಅದಕ್ಕೋಸ್ಕರ they have to take this into consideration and because as early as possible ಇದು ಸಾಲ್ವ್ ಮಾಡಬೇಕು.
ಇದಿಷ್ಟು ಧಾರವಾಡ ಜಿಲ್ಲೆಯ ಕೈಗಾರಿಕೋದ್ಯಮಿಗಳ ಮಾತುಗಳು. ಒಂದ್ ಕಡೆ ಈ ವಾಸ್ತವದ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಈ ಭಾಗದಲ್ಲಿ ಸಾಕಷ್ಟು ಇಂಡಸ್ಟ್ರಿಯಲ್ ಎಸ್ಟೇಟ್ಗಳು ಅಂದ್ರೆ ಈ ಭಾಗಕ್ಕೆ ಬರಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಈ ಸ್ವತ್ತು. ಅದೇ ರೀತಿ ಈ ರೀತಿ ಏನು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸದೇ ಇರೋದು ಪ್ರಮುಖ ಕಾರಣ ಎನ್ನಲಾಗ್ತಾ ಇದೆ. ಹೀಗಾಗಿ ಕೂಡಲೇ ಸರ್ಕಾರದ ಗಮನವನ್ನು ನಾವು ಹರಿಸ್ತೀವಿ. ಸರ್ಕಾರದ ಗಮನಕ್ಕೆ ಈ ವಿಷಯವನ್ನು ತರುವಂಥ ನಿಟ್ಟಿನಲ್ಲಿ ಒಂದು ನಿಯೋಗ ಸರ್ಕಾರದ ಕದ ತಟ್ಟಲಿದೆ. ಒಂದು ವೇಳೆ ಸರ್ಕಾರ ಸ್ಪಂದನೆ ನೀಡದೆ ಹೋದಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, Republic Kannada, Hubballi.